ಟ್ರಂಪ್ ಮೋದಿ ಕಿತ್ತಾಟದ ಬಗ್ಗೆ ರಘುರಾಮ್ ರಾಜನ್ ಅವರು ಹೇಳಿದ್ದೇನು? ಅಮೆರಿಕ ಭಾರತದ ಜಟಾಪಟಿಯಲ್ಲಿ ಯಾರಿಗೆ ಲಾಭ, ಯಾರಿಗೆ ನಷ್ಟ? ನಮಸ್ಕಾರ. ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇರೋ ಕಾರಣಕ್ಕಾಗಿ ಭಾರತದ ಮೇಲೆ ಅಮೆರಿಕ 50% ಸುಂಕವನ್ನ ವಿಧಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈ ಸುಂಕ ನೀತಿಯನ್ನ ಆರ್ಬಿಐ ಮಾಜಿ ಗವರ್ನರ್ ಡಾಕ್ಟರ್ ರಘುರಾಮ್ ರಾಜನ್ ಅವರು ಪವರ್ ಪ್ಲೇ ಅಂದ್ರೆ ಶಕ್ತಿ ಆಟ ಅಂತ ಬಣ್ಣಿಸಿದ್ದಾರೆ. ಇದು ವ್ಯಾಪಾರ ಆರ್ಥಿಕತೆಯನ್ನ ಮೀರಿ ರಾಜಕೀಯ ಮತ್ತು ಆರ್ಥಿಕ ಶಕ್ತಿಯನ್ನ ಮತ್ತೊಬ್ಬರ ಮೇಲೆ ಹೇರೋ ದುರುದ್ದೇಶವನ್ನ ಹೊಂದಿದೆ ಅಂತ ಹೇಳಿದ್ದಾರೆ. ಹೌದು, ಆಗಸ್ಟ್ 27ರಂದು ಬಿಸಿನೆಸ್ ಟುಡೇ ಸುದ್ದಿವಾಹಿನಿಯ ಚರ್ಚೆಯಲ್ಲಿ ಭಾಗಿಯಾಗಿದ್ದ ರಘುರಾಮ್ ರಾಜನ್ ಅವರು ಹಲವು ಪ್ರಮುಖ ವಿಚಾರಗಳ ಬಗ್ಗೆ ಗಮನವನ್ನ ಸೆಳೆದಿದ್ದಾರೆ. ಟ್ರಂಪ್ ಸುಂಕ ಹೇರಿಕೆಯ ನಡುವೆಯೂ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇರೋದು ಸಾರ್ವಭೌಮತ್ವದ ವಿಚಾರ ಅಥವಾ ದೇಶದ ಬೃಹತ್ ಬಂಡವಾಳ ಶಕ್ತಿಗಳಿಗೆ ಅನುಕೂಲ ಮಾಡೋ ಉದ್ದೇಶವಾ ಅನ್ನೋ ಬಗ್ಗೆ ಅವರು ಹೆಚ್ಚು ಮಾತಾಡಿದ್ದಾರೆ.
We do have the right to buy oil from whoever we want. But if there is a country which is applying pressure on us, weaponizing tariffs, as you've said, we have to ask ourselves how much we benefit from buying this oil. Who benefits in India? After all, there are refiners who are making excess profits. Do they still make those excess profits? Should we take some of those excess profits and benefit some of the exporters who are being hurt by the fact that they're buying oil from Russia?
ಅಮೆರಿಕದ ಬೆದರಿಕೆಯ ನಡುವೆಯೂ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ಮುಂದುವರಿಸಿದೆ. ಇದರಿಂದ ಯಾರಿಗೆ ಉಪಯೋಗ, ಯಾರು ಲಾಭ ಪಡಿತಾರೆ? ಸಾಮಾನ್ಯ ಜನರ ಅಥವಾ ಅಂಬಾನಿ, ರಿಲಯನ್ಸ್ನಂತಹ ತೈಲ ಕಂಪನಿಗಳ? ರಿಲಯನ್ಸ್, ನಾಯರಾ ಎನರ್ಜಿ, ಇಂಡಿಯನ್ ಆಯಿಲ್ ರೀತಿಯ ರಿಫೈನರ್ಗಳು ರಷ್ಯನ್ ತೈಲ ಖರೀದಿಯಿಂದ ಅತಿಯಾದ ಲಾಭವನ್ನ ಪಡಿತಾ ಇದ್ದಾವೆ. ಇದರಿಂದ ದೇಶದ ಜನರಿಗೆ ಲಾಭ ಆಗ್ತಾ ಇದೆಯಾ ಅಂತ ರಾಜನ್ ಅವರು ಪ್ರಶ್ನೆ ಮಾಡಿದ್ದಾರೆ. ಈಗ ಟ್ರಂಪ್ ಭಾರತದ ಮೇಲೆ 50% ತೆರಿಗೆಯನ್ನ ವಿಧಿಸಿದ್ದಾರೆ. ಇದರಿಂದ ಜವಳಿ, ಕೃಷಿ ಹಾಗೂ ಆಭರಣ ಕ್ಷೇತ್ರಗಳು ಹೆಚ್ಚು ಹೊಡೆತವನ್ನ ಅನುಭವಿಸಲಿದೆ. ಜೊತೆಗೆ ಅಮೆರಿಕಾಗೆ ಜವಳಿ, ಕೃಷಿ ಹಾಗೂ ಆಭರಣ ಉತ್ಪನ್ನಗಳನ್ನ ರಫ್ತು ಮಾಡೋ ಸಣ್ಣ ರಫ್ತುದಾರರು ಭಾರಿ ನಷ್ಟ ಮತ್ತು ಹೊರೆಯನ್ನ ಅನುಭವಿಸಲಿದ್ದಾರೆ. ರಷ್ಯಾದ ತೈಲದಿಂದ ಲಾಭವನ್ನ ಪಡೆಯೋರು ತಮ್ಮ ಲಾಭದಲ್ಲಿ ನಷ್ಟವನ್ನ ಎದುರಿಸ್ತಾ ಇರೋ ಸಣ್ಣ ರಫ್ತುದಾರರಿಗೆ ಪಾಲನ್ನ ಹಂಚುತ್ತಾರಾ ಅಂತ ಕೇಳಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಭಾರತ ರಷ್ಯಾದಿಂದ ತೈಲ ಖರೀದಿಸೋ ವಿಚಾರವನ್ನ ಸಾರ್ವಭೌಮತ್ವ ವಿಚಾರ ಅಂತ ಹೇಳ್ತಾ ಇದೆ. ಆದ್ರೆ ಅದು ಸಾರ್ವಭೌಮತ್ವದ ಪ್ರಶ್ನೆ ಅಲ್ಲ, ಬದಲಿಗೆ ಸ್ಮಾರ್ಟ್ ಪಾಲಿಸಿ ಮೇಕಿಂಗ್ ಅಂದ್ರೆ ಬುದ್ಧಿವಂತ ನೀತಿ ರಚನೆಗೆ ಸಂಬಂಧಿಸಿದಾಗಿದೆ. ನಾವು ಯಾವುದೇ ಒಂದು ದೇಶದ ಮೇಲೆ ಹೆಚ್ಚು ಅವಲಂಬಿತರಾಗಬಾರ್ದು. ಈ ಸುಂಕ ನಮಗೆ ಎಚ್ಚರಿಕೆಯ ಗಂಟೆಯಾಗಿದೆ. 8ರಿಂದ 8.5% ಅಭಿವೃದ್ಧಿಯನ್ನ ಸಾಧಿಸೋದಕ್ಕೆ ದೇಶ ನಾನಾ ಸುಧಾರಣೆಗಳನ್ನ ತರಬೇಕು ಅಂತ ಹೇಳಿದ್ದಾರೆ.
ಇದೇ ವಿಚಾರವನ್ನ ಲಿಂಕ್ಡ್ಇನ್ ನಲ್ಲಿ ಪೋಸ್ಟ್ ಮಾಡಿರೋ ರಾಜನ್, ರಷ್ಯನ್ ತೈಲದಿಂದ ಲಾಭ ಪಡಿತಾ ಇರೋ ರಿಫೈನರ್ಗಳು ತಮ್ಮ ಲಾಭದಲ್ಲಿ ಸುಂಕದಿಂದ ನಷ್ಟವನ್ನ ಎದುರಿಸ್ತಾ ಇರೋ ರಫ್ತುದಾರರಿಗೆ ಸಹಾಯವನ್ನ ಮಾಡಬೇಕು. ಸರ್ಕಾರ ರಷ್ಯನ್ ತೈಲ ಖರೀದಿಯ ಮೇಲೆ ವಿಂಡ್ಫಾಲ್ ಟ್ಯಾಕ್ಸ್ ವಿಧಿಸಿ ಅದನ್ನ ಸಣ್ಣ ಮತ್ತು ಮಾಧ್ಯಮ ಉದ್ಯಮಗಳಿಗೆ ಹಂಚಬೇಕು ಅಂತ ಸಲಹೆಯನ್ನ ನೀಡಿದ್ದಾರೆ. ರಘುರಾಮ್ ರಾಜನ್ ಅವರ ಮಾತುಗಳು ಭಾರತದ ಆರ್ಥಿಕ ನೀತಿಯನ್ನ ಪುನರ್ವಿಮರ್ಶೆ ಮಾಡೋದಕ್ಕೆ ಕರೆಯನ್ನ ಕೊಡುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.